UI ಸಿನಿಮಾದ ಪ್ರೆಸ್ ಮೀಟ್ಗಳು ಒಂದು ಪ್ರಚಾರ ಶುರುವಾದಾಗ್ಲಿಂದ ನೀವು ಗಮನಿಸ್ತಾ ಇರ್ಬೋದು, ಉಪ್ಪಿ ಸರ್ ಬರೀ ಬ್ಲ್ಯಾಕ್ ಡ್ರೆಸ್ಸಲ್ಲೇ ಬರ್ತಾ ಇದ್ರು. ಬಟ್ ಅವ್ರ ಅಭಿಮಾನಿಗಳು ಎಲ್ರಿಗೂ ಕೂಡ ವೈಟ್ ಶರ್ಟ್ನ ಎಲ್ರಿಗೂ ಕೊಡ್ತಾ ಇದ್ದಾರೆ. ಇದರಿಂದ ಅದರದೇ ಆದ ಒಂದು ಕತೆ ಇದೆ ಅಂತ ಹೇಳ್ತಿದ್ರೆ, ಅಲ್ಲಿ ಯಾಕೆ ಬ್ಲ್ಯಾಕ್ ಶರ್ಟು, ಇಲ್ಲಿ ಯಾಕೆ ವೈಟ್ ಶರ್ಟ್, ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಎಸ್, ಹಾಯ್ ಸರ್.
ನಮಸ್ತೆ.
ಎಲ್ರಿಗೂ ಕೂಡ ವೈಟ್ ಶರ್ಟ್ ಅಭಿಮಾನಿಗಳಿಗೆಲ್ಲ ಕೊಡ್ತಾ ಇದ್ದೀರಾ ಸಿನಿಮಾದ ಒಂದು ಪ್ರಚಾರದ ಭಾಗವಾಗಿ, ಏನೋ ಅರ್ಥ ಇದೆ ಅಂತ ಹೇಳ್ತಾ ಇದ್ರಿ, ಹೇಳಿ.
ಏನಿಲ್ಲ, ಇವಾಗ ನೀವೇ ನೋಡಿರ್ತೀರಲ್ಲ, ಉಪ್ಪಿ ಅಣ್ಣ ಎಲ್ಲ ಇವಾಗ ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಪ್ರೆಸ್ ಮೀಟ್ ಆಗ್ಬೋದು, ಎಲ್ಲ ಹೊರಗಡೆ. ಈ UI cinema ಆದ ನಂತರ ಅವ್ರು ಬರೀ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲೇ ಫುಲ್ಲಾಗಿ ಕಾಣಿಸ್ತಾ ಇದ್ದಾರೆ. ನಾವು ಅದು ಡಿಫ್ರೆಂಟ್ ಆಗಬೇಕು ಅಂತ ವೈಟ್ ಹಾಕಿದ್ದೀವಿ. ಈಗ ಇದು ಉದ್ದೇಶನೂ ಇದೆ, you and I, ನಾನು ನೀನು, ಏನು ಅಂದರೆ ನಮ್ಮ ಮನಸ್ಸಲ್ಲಿರುವಂಥ ಕಲ್ಮಶ ಬ್ಲ್ಯಾಕ್ನ ತೆಗೆದಾಕಿ, ಚಿತ್ರ ನೋಡೋಕೆ ಹೋದಾಗ ಬ್ಲ್ಯಾಕಾಗಿ ಹೋದರೆ ಹೊರಗಡೆ ಬರೋವಾಗ ಏನು ಇಲ್ಲದೆ ವೈಟು ಟಿ ಶರ್ಟ್ ಧರಿಸಿ ಬರೋ ಥರ ಮನ್ಸು ಥರ ಇದು. ಮನಸ್ಸನ್ನು ಖಾಲಿ ಮಾಡ್ಕೊಂಡು ಬರ್ಬೇಕು, ನಮ್ಮ ಮನಸ್ಸಲ್ಲಿರೋದೆಲ್ಲ ಕಿತ್ತಾಕಿ ಫ್ರೆಶ್ಶಾಗಿ ಮೈಂಡ್ ಫ್ರೀಯಾಗಿ ಬರ್ಬೇಕು ಅನ್ನೋದೇ ಈ ಕಾನ್ಸೆಪ್ಟ್ ಅಷ್ಟೇ ನಮ್ಮದು.
ಒಂದೊಂದ್ರಲ್ಲೂ ಒಂದೊಂದು ಡಿಫ್ರೆಂಟ್ ಇಟ್ಟಿರ್ತಾರೆ. ಫಸ್ಟ್ ಹೇಳ್ತಾರೆ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅಂತ ಎ ಸಿನಿಮಾ. ಉಪೇಂದ್ರ ಸಿನಿಮಾದಲ್ಲಿ ನೀವು ನೀವಾಗಬೇಕು, ನೀವಾಗಿರ್ಬೇಕು, ಮತ್ತೆ ಇನ್ನೊಂದ್ಸಲ ಸಿನಿಮಾ ನೋಡಿ ಅಂತಾರೆ. ಸೊ UI ಸಿನಿಮಾದ ಒಂದು ಸಣ್ಣ ಕ್ಲೂನ ಕೊಡ್ತಾ ಇದ್ದಾರೆ ನಮಗೆ. ಹೋಗ್ತಾ ಬ್ಲಾಕ್ ಇದ್ರು ಕೂಡ ಮನ್ಸು. ಸೊ ಒಂದು ಮನುಷ್ಯನಲ್ಲಿ ಇರ್ತಕ್ಕಂತಹ ಎರಡು ಶೇಡ್ಗಳು ಅಂತ ಅನ್ಸುತ್ತೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಎರಡು ಶೇಡ್ ಥರನೇ ಏನೇ ಕಪ್ಪು ಇರೋದನ್ನ ತೆಗ್ದಾಕಿ ಬಿಳಿ ಮಾಡ್ಕೋಬೇಕು ಅನ್ನೋದೇ ಇದ್ರ ಅರ್ಥ ನಾನು ಹೇಳ್ತಾ ಇರೋದು.
ಸೊ ಉಪ್ಪಿ ಫ್ಯಾನ್ಸ್ಗಳು ಒಂದು ಟೀ ಶರ್ಟ್ನಲ್ಲೂ ಕೂಡ ಒಂದು ಕ್ರಿಯೇಟಿವ್ ಆಗು ಹೇಳ್ತಾ ಇದ್ದಾರೆ. ಉಪ್ಪಿ ಸರ್ ಫ್ಯಾನ್ಸ್ ಅಂದಮೇಲೆ ಅಷ್ಟಾದ್ರೂ ನಮಗೂ ಕೂಡ ಸ್ವಲ್ಪ
ಜಾಸ್ತಿ ಬಿಟ್ಕೊಟ್ಬಿಟ್ರೆ ನಮಗೆ ಥ್ರಿಲ್ ಇರಲ್ಲ. ಆಮೇಲೆ ಫಿಲಮಲ್ಲಿ ಮೂವಿ ನೋಡಬೇಕು, ನೋಡಿದ್ಮೇಲೆ ಅವ್ರವ್ರ ಮನಸ್ಸಿಚ್ಛೆ ಹೆಂಗೆ ಹೆಂಗೆ ಅರ್ಥ ಆಗುತ್ತೆ ಅನ್ನೋದು ಅದು ಅವ್ರಿಗೂ ಗೊತ್ತಾಗುತ್ತೆ. ಇವಾಗ ಮೂವಿಗೋಸ್ಕರ ಕಾಯ್ತಾ ಇದೀವಿ, ಇನ್ನೇನು ಬೆಳಗ್ಗೆ ಆಗೋದೇ ಈಗ ಕಾಯ್ತಾ ಇದೀವಿ ಅಷ್ಟೇ.
ಓಕೆ, ಎಲ್ಲ ಕಡೆ ಮೂವಿದು ಟ್ರೈಲರ್ ಟ್ರೈಲರ್ ಅಂತಾರೆ, ಉಪ್ಪಿ ಅವ್ರದ್ದು ವಾರ್ನರ್ ಬಂದಿದೆ. ಸೊ ನಿಮ್ಗೇನು ಅನ್ನಿಸ್ತು ವಾರ್ನರ್ ನೋಡಿ?
ವಾರನ ನೋಡಿದ್ರೆ ಭಯ ಪಡಲೇಬೇಕು ಯಾರೇ ಆದರೂ. ಆ ಭಯನ ನಾವು ಪಿಕ್ಚರ್ ನೋಡಿ ಹೇಳ್ಬೇಕು ಏನಂತ, ಯಾವ ಥರ ಭಯ ಆಗಿದೆ ಅಂತ. ಮೊದಲೇ ಹೇಳ್ಬಿಟ್ರೆ ಏನು ಥ್ರಿಲ್ಲೇ ಇರಲ್ವಲ್ಲ.
ಸರಿ, ಉಪ್ಪಿ ಅಭಿಮಾನಿಗಳಿಗೆ ನಾಳೆ ಬರ್ತಾ ಇರೋರ್ಗೆ ಏನೋ ಒಂದು ಡಿಸ್ಟ್ರಿಬ್ಯೂಷನ್ ನಿಮ್ಮ ಕಡೆಯಿಂದ ಹೋಗ್ತಾ ಇದೆ ಅಂತ ಗೊತ್ತಾಯ್ತು, ಅದೇನು ಅಂತ ನೀವೇ ಇವತ್ತು ನಮ್ಮ ಚಾನಲ್ ಮುಖಾಂತರ ರಿವೀಲ್ ಮಾಡಿಬಿಡಿ.
ಡಿಸ್ಟ್ರಿಬ್ಯೂಷನ್ನು ಏನು ಅಂತ ಇನ್ನೂ ನಾವು ಡಿಸೈಡ್ ಮಾಡಿಲ್ಲ. ಇಲ್ಲೇನು ಡಿಸ್ಟ್ರಿಬ್ಯೂಷನ್ ಏನು ಇಲ್ಲ. ಇಲ್ಲಿ ಮಾಮೂಲಿ ಮೇನ್ ಥಿಯೇಟ್ರಲ್ಲಿ ಏನಾರು ಮಾಡ್ತಾರೆ ಡಿಫ್ರೆಂಟ್. ಯಾರು ಇವಾಗ ಹೇಳಿದ್ನಲ್ವ, ಈ ಥಿಯೇಟ್ರಲ್ಲಿ ಮಾಡೋದು ಆ ಥಿಯೇಟ್ರಲ್ಲಿ ಮಾಡಲ್ಲ, ಆ ಥಿಯೇಟ್ರಲ್ಲಿ ಮಾಡೋದು ಈ ಥಿಯೇಟ್ರಲ್ಲಿ ಮಾಡಲ್ಲ. ಬಟ್ ಎಲ್ಲರೂ ಡಿಫ್ರೆನ್ಸು, ಅಣ್ಣ ಡಿಫ್ರೆನ್ಸ್ ಅಂದರೆ ಇಲ್ಲಿ ಫ್ಯಾನ್ಸು ಕೂಡ ಡಿಫ್ರೆನ್ಸು. ಅವ್ರವ್ರ ಥಿಂಕಿಂಗ್ ಲೆವೆಲಲ್ಲಿ ಅವ್ರವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಅಣ್ಣ ಹೇಳ್ತಾ ಇದ್ದಾರಲ್ಲ, ಎಲ್ಲರೂ ನೀವು ಬರಬೇಕು, ನೀವು ರಾಜರಾಗಬೇಕು ಅಂತ. ಸೊ ಇಲ್ಲಿ ಅವ್ರವರೇ ನಿರ್ಧಾರ ತೊಗೊಂಡು ಅವ್ರವರೇ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೆಂಗೆ ಬೇಕು ಇಚ್ಛೆ ಅವ್ರ ಮೂವಿನ ಇವಾಗ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಎಲ್ಲ ಥಿಯೇಟ್ರಲ್ಲೂ ಎಲ್ಲ ಫ್ಯಾನ್ಸು ಅವ್ರವ್ರ ಖುಷಿಯಿಂದನೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ನಮ್ಗೆ ಗೊತ್ತಿರೋ ಪ್ರಕಾರ ಇದೆ ಮೊದಲನೇ ಬಾರಿಗೆ ಹೋಮ ಹವನ ಸಿನಿಮಾ ರಿಲೀಸ್ ಮುಂಚೆ ಶುರುವಾಗ್ತಿರೋದು. ಸ್ಯಾಂಡಲ್ವುಡ್ನ ಲವಕುಶರಿಗಾಗಿ ಇದೊಂದು ಹೋಮ ನಡೀತಾ ಇದೆ ಅಂತ. ಒಂದ್ ಕಡೆ ನೋಡಿದ್ರೆ ಶಿವಣ್ಣ ಅವ್ರ ಕಟೌಟ್ ಇತ್ತು ಭೈರತಿ ರಣಗಲ್ದು, ಇನ್ನೊಂದ್ ಕಡೆ ಉಪ್ಪಿ ಅವ್ರದ್ದು ಕಟೌಟ್ ಇದೆ. ಸೊ ಇವರಿಬ್ರಿಗೂ ಒಳ್ಳೇದಾಗ್ಲಿ ಅಂತ ಅಲ್ಲಿ ಒಂದು ವೇದಿಕೆನ ಒಂದು ಹಾಕಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಹೌದು, ಮುರಳಿ ಅಣ್ಣವರು, ಜಗ್ಗ ಅಂತ ಅವರು, ಜಗದೀಶ್ ಅಂತ ಬೆಳ್ಳಂಡೂರು, ಮುರಳಿ ಅಣ್ಣ ಕೋರಮಂಗಲ, ಅವರೆಲ್ಲ ಸೇರಿ ಅಲ್ಲಿ ಸಂತೋಷ್ ಥಿಯೇಟ್ರಲ್ಲಿ ಹೋಮ ಹವನ ಲವಕುಶ ಇಬ್ಬರು ಒಂದೇ ಥಿಯೇಟ್ರಲ್ಲಿ ಆಂದ ಗಾಂಧಿನಗರದಲ್ಲಿ ಒಟ್ಟಿಗೆ ಕಟೌಟ್ ನಿಂತಿದೆ ಅಲ್ಲಿ. ಆ ಲವಕುಶ ಮತ್ತು ಇವಾಗ ಏನು ಶಿವಣ್ಣ ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಅದು ಮತ್ತೆ ಬೇಗ ಚೇತರಿಸ್ಕೊಳ್ಳಿ ಅಂತೇಳಿ ಅವರೊಂದು ಹೋಮ ಹವನ ಪೂಜೆ ಮಾಡಿಸ್ತಾ ಇದ್ದಾರೆ. ಚಿತ್ರ ಯಶಸ್ಸಿಗೂ ಕಾರಣ ಆಗಲಿ ಅಂತ ಒಂದು ಎಲ್ಲ ಡಬಲ್ ಏನೇ ಇದ್ರೂ ಒಂದನ್ನೇ ಕೇಳ್ಬಾರ್ದು, ಎರಡು ಎರಡು ಒಟ್ಟಿಗೆ ಕೇಳೋಣ ಅಂತ ಕೇಳ್ತಾ ಇದ್ದಾರೆ. Thank you so much.